ದಾಂಡೇಲಿಯಲ್ಲಿ ₹5,77,65,000 ಮೊತ್ತದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿದ ಆರ್.ವಿ. ದೇಶಪಾಂಡೆ. ಮುಖ್ಯಮಂತ್ರಿಗಳ ಅಮೃತ ನಗರೋತ್ಥಾನ ಹಂತ 4 ಯೋಜನೆ ಅಡಿಯಲ್ಲಿ ನಗರಸಭೆ ವ್ಯಾಪ್ತಿಯಲ್ಲಿ ₹5,77,65,000 ಮೊತ್ತದಲ್ಲಿ 47 ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕರಾದ ಆರ್.ವಿ. ದೇಶಪಾಂಡೆ ಅವರು ಇಂದು ಗುರುವಾರ ಮಧ್ಯಾಹ್ನ 12 ಗಂಟೆ ಸುಮಾರಿಗೆ ಸ್ಥಳೀಯ ವಿಜಯನಗರದಲ್ಲಿ ಚಾಲನೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಆರ್.ವಿ. ದೇಶಪಾಂಡೆಯವರು, ಮುಖ್ಯಮಂತ್ರಿಗಳ ಅಮೃತ ನಗರೋತ್ಥಾನ ಹಂತ 4ರ ಯೋಜನೆಯಡಿ ಇಂದು ₹5,77,65,000 ಮೊತ್ತದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆಯನ್ನು ನೀಡಲಾಗಿದೆ. ನಗರಕ್ಕೆ ಅತಿ ಅವಶ್ಯವಾಗಿ ಬೇಕಾಗಿರುವ ಮೂಲಸೌಕರ್ಯ ನಿರ್ಮಾಣಕ್ಕೆ ಆದ್ಯತೆಯನ್ನು ನೀಡಲಾಗಿದೆ. ನನಗೆ ಅತಿ ಹೆಚ್ಚು ಬಾರಿ ಜನಸೇವೆ ಮಾಡಲು ಕ್ಷೇತ್ರದ ಜನರು ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಹರಸಿದ್ದಾರೆ. ನಾನು 9 ಬಾರಿ ಕ್ಷೇತ್ರದ ಶಾಸಕನಾಗಬೇಕಾದರೆ ಅದಕ್ಕೆ ಕಾರಣ ಕ್ಷೇತ್ರದ ಮತದಾರರು ಎನ್ನುವುದನ್ನು ಸದಾ ಅಭಿಮಾನದಿಂದ ಹೇಳುತ್ತೇನೆ. ನನಗೆ ಕ್ಷೇತ್ರದ ಸೇವೆ ಮಾಡಲು ಅವಕಾಶವನ್ನು ನೀಡಿದ್ದೀರಿ. ಅದರಂತೆ ನಾನು ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ನನ್ನನ್ನು ನಾನು ಅರ್ಪಿಸಿಕೊಂಡಿದ್ದೇನೆ. ನಗರದಲ್ಲಿ ಇನ್ನೂ ಏನೆಲ್ಲ ಅಭಿವೃದ್ಧಿ ಕಾರ್ಯಗಳು ಆಗಬೇಕು ಎನ್ನುವುದನ್ನು ಹೇಳಿ, ಅದನ್ನು ಆದ್ಯತೆಯಡಿ ಮಾಡಲು ನಾನು ಪ್ರಾಮಾಣಿಕವಾಗಿ ಬದ್ಧನಾಗಿದ್ದೇನೆ. ಜನಪ್ರತಿನಿಧಿಯಾದವ ಜನಸೇವೆ ಮಾಡಬೇಕು, ಅದು ಕರ್ತವ್ಯ. ಆ ಕರ್ತವ್ಯವನ್ನು ನಾನು ನಿಮ್ಮೆಲ್ಲರ ಇಚ್ಛೆಯಂತೆ ನಿಭಾಯಿಸುತ್ತಾ ಬಂದಿದ್ದೇನೆ. ನಾವು ನಮ್ಮ ಕೈ ಬಾಯಿ ಸದಾ ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಪ್ರಾಮಾಣಿಕತೆ ಮತ್ತು ಪಾರದರ್ಶಕತೆ ನಮ್ಮನ್ನು ಸದಾ ಕಾಪಾಡಿಕೊಳ್ಳುತ್ತದೆ ಎಂದರು. ನಗರಸಭೆಯ ಪೌರಾಯುಕ್ತರಾದ ವಿವೇಕ್ ಬನ್ನೆ ಅವರು ಮಾತನಾಡಿ, ಆರ್.ವಿ. ದೇಶಪಾಂಡೆಯವರ ಪ್ರಯತ್ನದ ಫಲವಾಗಿ dandeli ನಗರಕ್ಕೆ ನೂರಾರು ಕೋಟಿ ರೂಪಾಯಿ ಅನುದಾನಗಳು ಬರುತ್ತಿರುವುದು ಅತ್ಯಂತ ಅಭಿನಂದನೀಯ ಕಾರ್ಯವಾಗಿದೆ. ನಗರದ ಅಭಿವೃದ್ಧಿಯ ಕುರಿತಂತೆ ಆರ್.ವಿ. ದೇಶಪಾಂಡೆ ಅವರ ಕಾಳಜಿ ಮತ್ತು ಬದ್ಧತೆ ನಮಗೆಲ್ಲರಿಗೂ ಸದಾ ಪ್ರೇರಣೆ ಮತ್ತು ಅನುಕರಣೀಯವಾಗಿದೆ ಎಂದರು. ಸ್ಥಳೀಯ ನಗರಸಭಾ ಸದಸ್ಯೆ ಯಾಸ್ಮಿನ್ ಕಿತ್ತೂರ್ ಅವರು, ನಮ್ಮ ವಾರ್ಡಿನ ಜನತೆಯ ಬಹುವರ್ಷಗಳ ಬೇಡಿಕೆಯಂತೆ 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನೂತನವಾಗಿ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಆರ್.ವಿ. ದೇಶಪಾಂಡೆ ಅವರು ಅನುದಾನವನ್ನು ಮಂಜೂರು ಮಾಡಿ ಇಂದು ಕಾಮಗಾರಿಗೆ ಚಾಲನೆಯನ್ನು ನೀಡಿರುವುದು ನಮಗೆಲ್ಲರಿಗೂ ಸಂತಸ ತಂದಿದೆ ಎಂದರು. ವೇದಿಕೆಯಲ್ಲಿ ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್, ಉಪಾಧ್ಯಕ್ಷೆ ಶಿಲ್ಪಾ ಕೋಡೆ, ಸ್ಥಾಯಿ ಸಮಿತಿ ಅಧ್ಯಕ್ಷೆ ಸುಧಾ ರಾಮ್ಲಿಂಗ್ ಜಾಧವ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೋಹನ್ ಹಲ್ವಾಯಿ, ಗ್ಯಾರಂಟಿ ಯೋಜನಾ ಪ್ರಾಧಿಕಾರದ ತಾಲೂಕು ಸಮಿತಿಯ ಅಧ್ಯಕ್ಷರಾದ ರಿಯಾಜ್ ಬಾಬು ಸೈಯದ್ ಹಾಗೂ ನಗರಸಭೆಯ ಸದಸ್ಯರು ಮತ್ತು ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು.
ಒಟ್ಟು 52,000 ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ಒಂದು ದೊಡ್ಡ ನಗರ.
ಇವತ್ತಿನ ಒಂದು ಅಂದಾಜು ಜನಸಂಖ್ಯೆ ಸುಮಾರು ಒಂದು 60,000 ಮುಟ್ಟಿರಬಹುದು ಅಂತಕ್ಕಂಥ ಒಂದು ಅಂದಾಜಿದೆ. ಈ 60,000 ಜನಸಂಖ್ಯೆ 14 ಸ್ಕ್ವೇರ್ ಕಿಲೋಮೀಟರ್, ಚದರ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಹರಡಿಕೊಂಡಿರ್ತಕ್ಕಂಥ ನಗರ, ಸುಮಾರು 123 ಕಿಲೋಮೀಟರ್ಗಳ ವ್ಯಾಪ್ತಿಯಷ್ಟು ರಸ್ತೆಗಳು, ಚರಂಡಿಗಳಿದೆ. ಇಷ್ಟೊಂದು ದೊಡ್ಡ ಮಟ್ಟದ ನಗರಕ್ಕೆ ನಗರಸಭೆಗೆ ಬರ್ತಕ್ಕಂಥ ಅನುದಾನ ವರ್ಷಕ್ಕೆ ಕೇವಲ ರಾಜ್ಯ ಹಣಕಾಸು ಆಯೋಗದಿಂದ ಮತ್ತೆ ಕೇಂದ್ರ ಹಣಕಾಸು ಆಯೋಗದಿಂದ 1 ಕೋಟಿ, 2 ಕೋಟಿ, 3 ಕೋಟಿ ಮಾತ್ರ ಬರ್ತಾ ಇತ್ತು. ಆ 1 ಕೋಟಿ, 2 ಕೋಟಿ, 3 ಕೋಟಿಯಲ್ಲಿ ಯಾವುದೇ ಅಭಿವೃದ್ಧಿ ಕಾಮಗಾರಿಗಳು ಆಗ್ತಾ ಇರಲಿಲ್ಲ. ಆದ್ರೆ ಕಳೆದ ಕೆಲವು ವರ್ಷಗಳಿಂದ ಈ ಕ್ಷೇತ್ರದ ಸನ್ಮಾನ್ಯ ಶಾಸಕರಾಗಿರ್ತಕ್ಕಂಥ RV Deshpande ಸಾಹೇಬರ ಒಂದು ಶತ ಪ್ರಯತ್ನದಿಂದ, ಅವರ ಪರಿಶ್ರಮದಿಂದ ಮತ್ತು ಅವರ ಒಂದು ವಿಶೇಷ ವರ್ಚಸ್ಸಿನಿಂದ ದಾಂಡೇಲಿ ನಗರಕ್ಕೆ ಒಂದು ಅಲ್ಲ, ಹತ್ತಲ್ಲ, ಸುಮಾರು ನೂರಾರು ಕೋಟಿಗಳ ಮೊತ್ತದ ಕಾಮಗಾರಿಗಳನ್ನ ಮಂಜೂರು ಮಾಡಿಸಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ವಾಟರ್ ಸಪ್ಲೈ 24 ಗಂಟೆ, ವಾರದಲ್ಲಿ 24 ಗಂಟೆ ನೀರು ಸರಬರಾಜು ಮಾಡ್ತಕ್ಕಂಥ ವಾಟರ್ ಸಪ್ಲೈ ಯೋಜನೆ ಇರಬಹುದು. ಹಾಗೂ UGD ಕಾಮಗಾರಿ, ಎಲ್ಲ ಮನೆಗಳಿಂದ ನೇರವಾಗಿ ಸೆಪ್ಟಿಕ್ ಟ್ಯಾಂಕ್ ಕಟ್ಟಲಾರದೆ ನೇರವಾಗಿ ತಮ್ಮ ಕಸ ಸೆಪ್ಟಿಕ್ ಅನ್ನು ಸಲ್ಲೇಜನ್ನು ಚರಂಡಿಗೆ ಬಿಡ್ತಕ್ಕಂಥ ಒಳ ಚರಂಡಿಯನ್ನು ಕಾಮಗಾರಿ ಇದೆ. ಆ ಒಂದು ಕಾಮಗಾರಿ ಈಗಾಗಲೇ ಕಾಮಗಾರಿ ಮುಕ್ತಾಯವಾಗಿದೆ. ಅದರ ಜೊತೆಗೆ ಅದರ ಮುಂದುವರೆದ ಭಾಗವಾಗಿ ಇವತ್ತಿನ ದಿವಸ ಅಮೃತ ನಗರೋತ್ಥಾನ ಅಂತಕ್ಕಂಥ ಒಂದು ವಿಶೇಷ ಯೋಜನೆ, ಈ ಒಂದು ಯೋಜನೆಗೆ ಸುಮಾರು 30 ಕೋಟಿಗಳ ಅನುದಾನವನ್ನು ಅವರು ಮಂಜೂರು ಮಾಡಿಸ್ಕೊಂಡು ಬಂದಿದ್ದಾರೆ. ಆ 30 ಕೋಟಿಗಳ ಪೈಕಿ ಮೊದಲನೇ ಹಂತದಲ್ಲಿ ನಮಗೆ ಇವತ್ತಿನ ದಿವಸ 5 ಕೋಟಿ 77 ಲಕ್ಷ ರೂಪಾಯಿ ಮೊತ್ತದ ಕಾಮಗಾರಿಗೆ ನಾವು ಶಿಲಾನ್ಯಾಸವನ್ನ ಏರ್ಪಡಿಸ್ತಾ ಇದ್ದೇವೆ. ಆ 5 ಕೋಟಿ 77 ಲಕ್ಷ 55,000 ರೂಪಾಯಿ ಮೊತ್ತದ ಕಾಮಗಾರಿಗಳಲ್ಲಿ ಸುಮಾರು ಒಂದು 47 ವಿವಿಧ ಕಾಮಗಾರಿಗಳಿದೆ. ಅದರಲ್ಲಿ ಮುಖ್ಯವಾಗಿ ವಾರ್ಡ್ ನಂಬರ್ 8ರಲ್ಲಿ ಒಂದು ಅಂಬೇಡ್ಕರ್ ಭವನ ನಿರ್ಮಾಣ ಕಾಮಗಾರಿ ಇದೆ. ಅದರಲ್ಲಿ ಆಮೇಲೆ 3 ವಿವಿಧ ವಾರ್ಡ್ಗಳಲ್ಲಿ ಅಂಗನವಾಡಿ ನಿರ್ಮಾಣ ಮಾಡ್ತಕ್ಕಂಥ ಒಂದು ಕಾಮಗಾರಿ ಇದೆ. ಆಮೇಲೆ ಪೈಪ್ ಲೈನ್, ನಮ್ಮ ಜಾಕ್ವೆಲ್ಗೆ 90 HP motor ಹೊಸದಾಗಿ ಅಳವಡಿಸೋದು ಹಾಗೂ ಪೈಪ್ ಲೈನ್ ಮಾಡ್ತಕ್ಕಂಥ ಕಾಮಗಾರಿ ಇದೆ. 3 ಅಂಗನವಾಡಿಗಳ ನಿರ್ಮಾಣ ಮಾಡ್ತಕ್ಕಂಥ ಕಾಮಗಾರಿ ಇದೆ. 3 ಗಾರ್ಡನ್ಗಳನ್ನ ಅಭಿವೃದ್ಧಿ ಮಾಡ್ತಕ್ಕಂಥ ಕಾಮಗಾರಿಗಳಿದೆ. ಅದಾದ ನಂತರ ರಂಗಮಂದಿರ, ಹಳೆ CMC ಮೈದಾನದಲ್ಲಿ ರಂಗಮಂದಿರ ನಿರ್ಮಾಣ ಮಾಡ್ತಕ್ಕಂಥ ಒಂದು ಕಾಮಗಾರಿ ಇದೆ. ಅದರ ಜೊತೆಗೆ ಸುಮಾರು ಒಂದು 16 ವಾರ್ಡ್ಗಳಲ್ಲಿ ಚರಂಡಿ ನಿರ್ಮಾಣ ಕಾಮಗಾರಿಗಳಿದೆ. ರಸ್ತೆ 15 ವಾರ್ಡ್ಗಳಲ್ಲಿ, ವಿವಿಧ ವಾರ್ಡ್ಗಳಲ್ಲಿ ರಸ್ತೆಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ಕಾಮಗಾರಿ ಇದೆ. ಅದರ ಜೊತೆಗೆ ದಾಂಡೇಲಿ ನಗರದಲ್ಲಿ ಇರ್ತಕ್ಕಂಥ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಇತರೆ ಬಡ ಜನಾಂಗ ಮತ್ತು ಅಂಗವಿಕಲ ಜನರಿಗೆ ಉಚಿತವಾಗಿ ನೀರಿನ ಸಂಪರ್ಕ ಕೊಡ್ತಕ್ಕಂಥ ಕಾಮಗಾರಿ ಇದರಲ್ಲಿದೆ. ಅದರ ಜೊತೆಗೆ UGD ಸಂಪರ್ಕ ಕೊಡ್ತಕ್ಕಂಥದ್ದು ಇತರೆ ಬಡ ಜನಾಂಗದವರಿಗೆ ಹಾಗೂ ವಿಕಲಚೇತನ ಫಲಾನುಭವಿಗಳಿಗೆ ಉಚಿತವಾಗಿ UGD connection ಅನ್ನ ಕೊಡ್ತಕ್ಕಂಥ ಒಂದು ಕಾಮಗಾರಿಗಳು ಇದರಲ್ಲಿದೆ. ಒಟ್ಟು ವಿವಿಧ ರೀತಿಯ 47 ಕಾಮಗಾರಿಗಳಿದೆ. ಈ ಒಂದು ಕಾಮಗಾರಿಗಳನ್ನ ಮಂಜೂರು ಮಾಡಿಸಿಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ಶಾಸಕರಿಗೆ ತಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನ ಅರ್ಪಿಸುತ್ತಾ.
ಭವನ್ ಸ್ಯಾಂಕ್ಷನ್ ಆಗಿತ್ತು. ಸೊ ನಾವು ಈಗ ಫೌಂಡೇಶನ್ನು ಹಾಕಿದ್ದೀವಿ. ದೇಶಪಾಂಡೆ ಸಾಹೇಬರು ಬಂದು ಫೌಂಡೇಶನ್ ಹಾಕಿ ಹೋದರು. ಆದರೆ ಅದ ಕೆಲಸ ಆಗಲಿಲ್ಲ. ಅವತ್ತು ಆ ಕೆಲಸ ಕ್ಯಾನ್ಸಲ್ ಆಯಿತು. ಬಟ್ ಈಗ ಇದು ಕೆಲಸನೂ ಕಾಂಟ್ರಾಕ್ಟರ್ಗೆ ಆಗಿದೆ. 50 ಲಕ್ಷದು ಅಂಬೇಡ್ಕರ್ ಭವನ್ ಸ್ಯಾಂಕ್ಷನ್ ಆಗಿದೆ ನಮ್ಮ ವಾರ್ಡ್ನಲ್ಲಿ. ಆ್ಯಕ್ಚುಲಿ ಸಾಹೇಬ್ದು ಮನಸ್ಸಿತ್ತು ಇದು 1 ಕೋಟಿದು ಆಗಬೇಕಂತ, ಆದರೆ ಹಣದ ಕೊರತೆಯಿಂದ 50 ಲಕ್ಷದು ಬರೇ ಸಾಹೇಬ್ಗೂ ಹೇಳೋಣ. ಈಗ ಬಿಲ್ಡಿಂಗ್ ಆಗ್ತಾ ಇದೆ. ಸೊ ಕಂಪೌಂಡ್ ಎಲ್ಲ ನೆಕ್ಸ್ಟ್ ಸ್ಕೀಮ್ನಲ್ಲಿ ಒಂದು SC ST ಸ್ಕೀಮ್ನಲ್ಲಿ ನೋಡೋಣ, ನಾವು ಕಂಪೌಂಡ್ ಎಲ್ಲ ಹಾಕ್ತೀವಿ. ಸೊ ಈ ಸಂದರ್ಭದಲ್ಲಿ ದೇಶಪಾಂಡೆ ಸಾಹೇಬ್ಗೆ ತುಂಬ ಹೃದಯದಿಂದ thank you, thank you ಹೇಳ್ತಾ ಇದ್ದೇನೆ.
ನಗರಿ ದೇಶದ ಬೇರೆ ಬೇರೆ ಭಾಗದಿಂದ ಜನ ಇಲ್ಲೇ ಬಂದು ವಾಸ ಮಾಡ್ತಾ ಇದ್ದಾರೆ. ನಾನು ಸಣ್ಣ ಮಗು ಇದ್ದಾಗ ದಾಂಡೇಲಿ ಇತ್ತು. ಇದೆಲ್ಲ ಹೊಸ ದಾಂಡೇಲಿ. 10 ಮನೆ ಹಳೆ ದಾಂಡೇಲಿ ಒಂದ್ ಮೇಲೆ ಕೆಲವು ಮನೆಗಳು ಇವೆ, ಸ್ವಾಮಿಲ್ಲು. ಹಾಗಾಗಿ ಕಳೆದ 30-35 ವರ್ಷದಲ್ಲಿ ಹಳೆ ದಾಂಡೇಲಿ ಆಗಲಿ ಹೊಸ ದಾಂಡೇಲಿ ಆಗಲಿ ಮೂಲಭೂತ ಸೌಕರ್ಯಗಳ ಕೊರತೆ ದೂರ ಮಾಡ್ತಾ ಇದೆ. ಕಳೆದ ಅಂದಾಜು 1983ನೇ ಇಸ್ವಿಯಿಂದ ಒನ್ ಟರ್ಮ್ ಬಿಟ್ಟು ತಮ್ಮೆಲ್ಲರ ಆಶೀರ್ವಾದದಿಂದ ಪ್ರೀತಿಯಿಂದ ಈ ಭಾಗ ನಾನು ವಿಧಾನಸಭೆಯಲ್ಲಿ ಪ್ರತಿಷ್ಠಿಸ್ತಾ ಇದ್ದೇನೆ. ನಿಮ್ಮ ಅಭ್ಯರ್ಥಿಯಾಗಿ ವಿಧಾನಸಭೆಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಅಂದರೆ 82, 18, 43 ವರ್ಷ ಇವತ್ತು ಕರ್ನಾಟಕ ವಿಧಾನಸಭೆಯಲ್ಲಿ ನಿಮ್ಮ ಆಶೀರ್ವಾದದಿಂದ ಎಲ್ಲಕ್ಕಿಂತ ಹಿರಿಯ ಸದಸ್ಯರಂದ್ರೆ RV Deshpande ಅವರು. ಎಷ್ಟು ಬಾರಿ ನಾನು ಆರ್ಸ್ ಹೋಗಿದ್ದೇನೆ, ಅಷ್ಟನ್ನು ಯಾರೂ ಆರ್ಸ್ ಹೋಗಿಲ್ಲ. ಇದು ಬಹಳ ವಿನಯದಿಂದ ಹೇಳ್ತೇನೆ. ಅದರ ಎಲ್ಲ ಶ್ರೇಯ ಈ ಕ್ಷೇತ್ರದ ಮತದಾರರಿಗೆ ಹೋಗಬೇಕಾಗಿದೆ. ಈ ಕ್ಷೇತ್ರದ ಮತದಾರರಿಗೆ ಈ ಎಲ್ಲ ಶ್ರೇಯ ಹೋಗಬೇಕಾಗಿದೆ. ಹಾಗಾಗಿ ದಾಂಡೇಲಿಯಲ್ಲಿ ಇನ್ನೂ ಅಭಿವೃದ್ಧಿ ಆಗಬೇಕಾಗಿದೆ. ದಾಂಡೇಲಿಯಲ್ಲಿ ಜನ ಬಹಳ ಒಳ್ಳೆಯವರು. ದೇಶದ ಕೋನೆ ಕೋನೆಯಿಂದ ಜನ ಇಲ್ಲಿ ಬಂದಿದ್ದಾರೆ, ವಾಸ ಮಾಡ್ತಾ ಇದ್ದಾರೆ, ಕಷ್ಟಪಟ್ಟು ಜೀವನ ಮಾಡ್ತಾ ಇದ್ದಾರೆ. ಆ dandeli ಜನ ಸಾಮಾಜಿಕ ನ್ಯಾಯದಲ್ಲಿ ವಿಶ್ವಾಸ ಮಾಡ್ತಾರೆ, ಜಾತ್ಯತೀತ ವ್ಯವಸ್ಥೆಯಲ್ಲಿ ವಿಶ್ವಾಸ ಮಾಡ್ತಾರೆ ಮತ್ತು ಒಳ್ಳೆ ಕೆಲಸಕ್ಕೆ ಉತ್ತೇಜನ ಕೊಡ್ತಾರೆ. ಹಾಗಾಗಿ ಇಷ್ಟು ವರ್ಷ ರಾಜಕೀಯ ಕ್ಷೇತ್ರದಲ್ಲಿ ನನಗೆ ಊರ್ಜಿತವಾಗಿ ಜೀವಂತ ಇರಲಿಕ್ಕೆ ಸಾಧ್ಯ ಆಯಿತು. ಅದಕ್ಕಾಗಿ ನಿಮಗೆ ನಾನು ಚಿರಋಣಿ ಇದ್ದೇನೆ. ನಾ ಯಾವಾಗಲೂ ಚಿಂತನೆ ಮಾಡ್ತೇನೆ ಬಡವರ ಸಮಸ್ಯೆ ಬಗ್ಗೆ, ಅಭಿವೃದ್ಧಿ ಬಗ್ಗೆ. ಬೇರೆ ಯಾವ ಕೆಲಸ ಬಗ್ಗೆ ನಾನು ಹೆಚ್ಚು ತಲೆ ಕೆಡಿಸ್ಕೊಳ್ಳೋದು. ಬಡತನ ಬಹಳ ಕೆಟ್ಟ, ಬಡತನ ಯಾರಿಗೂ ಬರಬಾರ್ದು. ಬಡವರ ಕಷ್ಟ ಬಡವರು ಗೊತ್ತಿರ್ತಿದ್ದೀರಾ. ನಾನು ನನ್ನ ಭಾಷಣ ಮುಖಾಂತರ ಹೇಳಿದರೂ ಸಹ ಬಡವರ ಬಡತನ ದೂರ ಮಾಡ್ಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಹಾಗಾಗಿ ನಮ್ಮ ಸರ್ಕಾರ ಸಿದ್ದರಾಮಯ್ಯ ನಾಯಕತ್ವದಲ್ಲಿ ನಿಮ್ಗೆ 5 ಗ್ಯಾರಂಟಿ ಕೊಡ್ತಾ ಇದ್ದಾರೆ. 5 ಗ್ಯಾರಂಟಿ ತಾಯಿಂದಿರಿಗೆ, ಮಹಿಳೆಯವ್ರಿಗೆ ಕೇಂದ್ರಿತ ಮಾಡಿ, ಮಹಿಳೆಯವ್ರಿಗೆ ಕೇಂದ್ರಿತ ಮಾಡಿ ಎಲ್ಲ ಯೋಜನೆಗಳು ಅನುಷ್ಠಾನಕ್ಕೆ ತಂದಿದೆ. क्या दादा बराबर नहीं खाना मुश्किल हुआ है फिर बायका ಬಸ್ ಫ್ರೀ 2000 ರೂಪಾಯಿ ಆಯಿತು. ವಿದ್ಯುತ್ ಶಕ್ತಿ ಎಷ್ಟು ಯೂನಿಟ್? 250, 200 ಯೂನಿಟ್ ಮನ್ನಾ. ಕರೆಂಟ್ ಬಿಲ್ ತುಂಬ ಯಾರು ಇಲ್ಲಿ? KEB officer ಅದಾರ ಇಲ್ಲಿ ಯಾರು?
ಟೋಟಲ್ 14,836 ಇದೆ ಸರ್.
14,836 ಕನೆಕ್ಷನ್ಸ್ ಅಂದ್ರೆ Dandeli paper mill, West Coast paper mill ಎಲ್ಲ ಬಂತು. ನಿಮ್ಮಂತ ಬಡವರು 13,000
627 ಜನಕ್ಕೆ ಫ್ರೀ ಹೋಗ್ತಾರೆ.
13,627 ಜನರಿಗೆ ಕರೆಂಟ್ ಇಲ್ಲ. क्या दादा तुम्हारा भी टाइम है, बुढ़ापन में के भी जाने का नहीं, बिल भरने का नहीं, वो पैसे क्या करते तुम्हें चोरों को दे क्या? ಎಲ್ಲ ಹಣ ಹೆಣ್ಮಕ್ಳಿಗೆ ಹೋಗ್ತಾ ಇದೆ ಅದು. ನೋಡಿ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಜನರ ಕೆಲಸ ಆಗಿದೆ.
ಸೋಮಾನಿ ಸರ್ಕಲ್ನಿಂದ ಕಿತ್ತೂರು ಚೆನ್ನಮ್ಮ ಸರ್ಕಲ್ವರೆಗೆ ರೋಡ್ ಅಭಿವೃದ್ಧಿ 65 lakh rupees. Ward number 11ನಲ್ಲಿ CC ರೋಡಿಂದ 31 ಕೋಟಿ ಲಕ್ಷ. ವಾರ್ಡ್ ನಂಬರ್ 10ರಲ್ಲಿ CC paving 40 lakh ರೂಪಾಯಿ.
ಎಲ್ಲಿದು ವಾರ್ಡ್ ಹತ್ತಂದ್ರೆ ಯಾವುದು?
10 ನಂಬರ್ ಸುಭಾಷ್ ನಗರ್.
ಹೇಳಿ.
ಆಮೇಲೆ ರುಹಾನಿ ಮನೆಯಿಂದ ಕುಲಕರ್ಣಿ, ಇದನ್ನು ವಾರ್ಡ್ ನಂಬರ್ 10ರಲ್ಲಿ ಚರಂಡಿ 14 ಲಕ್ಷ ರೂಪಾಯಿ. ಗಣೇಶ್ ನಗರ್ ಕ್ರಾಸ್ನಿಂದ ಅಂಬೇವಾಡಿ ಶಾಲೆವರೆಗೆ ಮರು ಡಾಂಬರೀಕರಣ 27 ಲಕ್ಷ ರೂಪಾಯಿ. ವಾರ್ಡ್ ನಂಬರ್ 4 ಅಂಬೇವಾಡಿ ಬಾಬು ಸ್ಟೋರ್ ಮನೆಯಿಂದ ಆ ರೋಡಿಗೆ 7,50,000 rupees. ಆಮೇಲೆ G+2 ಮನೆ ಎದುರುಗಡೆ ಆಟೋ ನಗರ್ ಹೋಗುವ ರೋಡಿಗೆ 4,50,000 ರೂಪಾಯಿ. ಅದೇ ಥರ ವಾರ್ಡ್ ನಂಬರ್ 7ನಲ್ಲಿ 8ನಲ್ಲಿ ಅತಿ ಗಾರ್ಡನ್ಗೆ ಅಭಿವೃದ್ಧಿಗೆ 8,50,000 ರೂಪಾಯಿ. ವಾರ್ಡ್ ನಂಬರ್ 8 ಆಜಾದ್ ನಗರ್ನಲ್ಲಿ ಹುಸೇನ್ ಮನೆಯಿಂದ ಅದು CC road 5 lakh ರೂಪಾಯಿ. ಆಮೇಲೆ ನಮ್ದು ಟ್ರ್ಯಾಗಲ್ ಗಾರ್ಡನ್ನಿಂದ ಇದಕ್ಕೆ ನಮ್ಮ ಕುಲಕರ್ಣಿ ಹಾಸ್ಪಿಟಲ್ ತನಕ ಅಲ್ಲಿ 25 ಲಕ್ಷ ರೂಪಾಯಿದ ರೋಡು. ಆಮೇಲೆ ವಾರ್ಡ್ ನಂಬರ್ 7 ಮಾರುತಿ ನಗರ್, ಅಲ್ಲಿ CC road ನಮ್ದು ಬುಸ್ಟರ್ ಪಂಪ್ನಿಂದ ಗಾಂಧಿನಗರ್ವರೆಗೆ ಮೇಜರ್ ರೋಡ್ ಇದು, ಅದನ್ನು ಕಾಂಕ್ರೀಟ್ ರೋಡ್ 44 ಲಕ್ಷ ರೂಪಾಯಿ. ವಾರ್ಡ್ ನಂಬರ್ 1ನಲ್ಲಿ ಗಾಂಧಿನಗರ್ ಮಾರುತಿ ನಗರ್ನಿಂದ ಹೋಗಿ ಈ ರೋಡ್ಗೆ ಕನೆಕ್ಟಿಂಗ್ 30 ಲಕ್ಷ ರೂಪಾಯಿ CC road.
ಈ ರೋಡ್ ಅಂದ್ರೆ ಯಾವುದು?
ಯಾವ sir?
ಈ ರೋಡ್ ಅಂದ್ರೆ?
Main road sir.
Main road.
Main road, maximum main road cover ಮಾಡಿದ್ವಿ. ವಾರ್ಡ್ ನಂಬರ್ 25ನಲ್ಲಿನೂ ಒಳಗಿಂದ ರೋಡು, ಅದನ್ನಕ್ಕೆ 4 ಲಕ್ಷ ರೂಪಾಯಿ. ವಾರ್ಡ್ ನಂಬರ್ 8ರಲ್ಲಿ ಮತ್ತು ಒಳಗಿಂದ ಒಂದು ರೋಡಿಗೆ 7 ಲ್ಯಾಕ್ ರುಪೀಸ್. ಆಮೇಲೆ ವಾರ್ಡ್ ನಂಬರ್ 1ರಲ್ಲಿ ಖಾದ್ರಿ ಮನೆ ಅಲ್ಲಿ ಚರಂಡಿಗೆ 10 ಲಕ್ಷ ರೂಪಾಯಿ. ಸುಮಾರು ವಾರ್ಡ್ ನಂಬರ್ 25ನಲ್ಲಿ ಅಂದರೆ ನಮ್ದು ಓಲ್ಡ್ dandeli DSP ಇದಿದೆ ಆಫೀಸ್ನಿಂದ ಇದಕ್ಕೆ ಅದು 49 ಲಕ್ಷ ರೂಪಾಯಿ. ಆಮೇಲೆ ಓಲ್ಡ್ dandeli ಇದು ಬ್ರಿಡ್ಜ್ನಿಂದ ಪಟೇಲ್ ನಗರ್ ನಮ್ದು ಇದಿದೆ ಶಂಶಾನ್, ಅಲ್ಲಿ ತನಕ ಅದಕ್ಕೆ ಒಂದು CC road 49 lakh ರೂಪಾಯಿ. 27 ನಂಬರ್ ವಾರ್ಡ್ನಲ್ಲಿ ಒಳಗಿಂದ ರೋಡಿಗೆ 27 ಲಕ್ಷ ರೂಪಾಯಿ. CC ಎಲ್ಲ ಮ್ಯಾಕ್ಸಿಮಮ್ CC cover ಮಾಡಿದ್ವಿ ಸರ್. ಟೌನ್ಶಿಪ್ ಬೂಸ್ಟರ್ ಪಂಪ್ನಿಂದ ಅಪ್ ಟು ಇದು ಗಾಂಧಿನಗರ್ ಎಂಡ್ ತನಕ ಅದನ್ನು ರೋಡ್ಸ್ ನಾವು ಲಾಸ್ಟ್ ಟೈಮ್ ಅಲ್ಪಸಂಖ್ಯಾತನಲ್ಲಿ ಮಾಡಿದ್ವಿ ಸರ್. ಮತ್ತು ಬೇಕಾಗಿತ್ತು, ಅದಕ್ಕೆ 24 ಲಕ್ಷ ರೂಪಾಯಿ ಅದನ್ನು ಹಾಕಿದ್ವಿ ಸರ್. ಸುಭಾಷ್ ನಗರ್ನಲ್ಲಿ ಮೇಜರ್ ರೋಡ್, ಅದಕ್ಕೆ 45 ಲಕ್ಷ ರೂಪಾಯಿ. ಆಮೇಲೆ TRT ಕ್ರಾಸ್ನಿಂದ ಹಸನ್ ಮಾಡ್ ತನಕ ಅದು ಕನೆಕ್ಟಿಂಗ್ ರೋಡ್ ಉಳಿಗಿದ್ದ ಅಲ್ಲಿಂದ ಪಂಚಾಯತ್ ಸರ್ ನಾವು ನೀವು ಮಾಡಿದ್ರಿ, ಅದನ್ನು ರೋಡ್ CC road ತಗೊಂಡಿವೆ. ಆಮೇಲೆ ಡ್ರೈನ್ಸ್ ವರ್ಕ್ ತಗೊಂಡಿವಿ ಸರ್, 8,50,000 ರೂಪಾಯಿ. 26 ಲಕ್ಷ ರೂಪಾಯಿ ವಾರ್ಡ್ ನಂಬರ್ 2ನಲ್ಲಿ ತಗೊಂಡಿವೆ ಕೆಲಸ. ಇದೇ ಥರ ವಾರ್ಡ್ ನಂಬರ್ 11ನಲ್ಲಿ ನಮ್ದು ಟ್ರೆಜರಿ ಆಫೀಸ್, ಆಮೇಲೆ ಲಾಟ್ರಿ ಸ್ಕೂಲ್ ಬ್ಯಾಕ್ ಸೈಡ್, ಅದಕ್ಕೆ ಟೋಟಲ್ CC road 28 lakh ರೂಪಾಯಿ. ಆಮೇಲೆ ಅಸ್ಫಾಲ್ಟ್ ರೋಡ್ ತಗೊಂಡಿವೆ 10 ಲಕ್ಷದ. ಮ್ಯಾಕ್ಸಿಮಮ್ ಟೋಟಲ್ ಪೂರ್ತಿ 27 ವಾರ್ಡ್ ಕವರ್ ಮಾಡಿದ್ವಿ ಸರ್. ನಿಯರ್ ಅಬೌಟ್ 28 ಪ್ಯಾಕೇಜಸ್ ಇದೆ ನಮ್ದು. ಅದರೊಳಗೆ ನಿಯರ್ ಅಬೌಟ್ 9 ಕೋಟಿ 92 lakh rupees the total ಹಲವಾರು ವರ್ಕ್ಸ್ ನಾವು ಕೈಗೊಂಡಿದ್ವಿ ಸರ್.
ಏನು ದಾಂಡೇಲಿ ಆಗಬೇಕಾದ್ರೆ ನಾವು ಮಾಡ್ತೇವೆ. ಯಾಕಂದ್ರೆ ಇಲ್ಲಿ ಎಷ್ಟು ಅಭಿವೃದ್ಧಿ ಮಾಡಿದ್ರು ಕಡಿಮೆ. ನಾನು ಸಣ್ಣ ಮಗು ಇದ್ದಾಗ ನನ್ನ ತಂದೆಯವ್ರ ಜೊತೆ ದಾಂಡೇಲಿ ಬರ್ತಿದ್ದೆ. ನಮ್ಮ ತಂದೆಯವರು Dandeli West Coast mill, Indian Plywood Company, Dandeli Ferro Alloys ಎಲ್ಲ ಕಂಪ್ನಿಗಳ ವಕೀಲರಿದ್ರು. ಅದಂತ ನಾನು ಇದ್ದೆ. ಆ ಸಮಯದಲ್ಲಿ ನಾನು ಬರ್ತಿದ್ದೆ. ದಾಂಡೇಲಿ ಬರೋದು ಬಹಳ ಕಷ್ಟ ಇತ್ತು. ದಾಂಡೇಲಿ ಬರ್ಲಿಕ್ಕೆ ಒಂದು ಸರಿಯಾದ ರಸ್ತೆ ಇದ್ದಿಲ್ಲ, ಕರೆಂಟ್ ಇದ್ದಿಲ್ಲ ಇಲ್ಲಿ.
ಹಾಗಾಗಿ ಜನರ ಸಹಕಾರದಿಂದ, ಜನಪ್ರತಿನಿಧಿಗಳ ಮಾರ್ಗದರ್ಶನದಲ್ಲಿ, ಎಲ್ಲರ ಸಹಕಾರದಲ್ಲಿ ದಾಂಡೇಲಿ ತಾಲೂಕಾಗಿದೆ. ಈಗ ಕೇವಲ ದಾಂಡೇಲಿ ಪಟ್ಟಣ ಇಲ್ಲ, ದಾಂಡೇಲಿ ತಾಲೂಕು ಆಗಿದೆ. ದಾಂಡೇಲಿ ತಾಲೂಕು ಆಗಬೇಕಾದ್ರೆ ಸಾಕಷ್ಟು ಪ್ರಯತ್ನ ಮಾಡಬೇಕಾಗ್ತದೆ. ಯಾಕಂದರೆ ಇಲ್ಲಿ ತಾಲೂಕಾಗೆ ಬೇಕಾಗುವ ಜನಸಂಖ್ಯೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಇಲ್ಲ. ಇಲ್ಲಿ ನಿಮಗೆ ಮೂರ ನಾಲ್ಕು ಪಂಚಾಯತು, ನಾಲ್ಕು ಪಂಚಾಯತ್ ಆ್ಯಡ್ ಮಾಡಿದ್ದೇವೆ. ಅರುಣ್ ಪಂಚಾಯತ್ ಒಂದು, ಅಂಬಿಕಾನಗರ್ ಪಂಚಾಯತ್ ಒಂದು, ಕೋಗಿಲ್ ಬಂದ್ ಪಂಚಾಯತ್, ಅಂಬೇವಾಡಿ ಗೌಡನ್, ನಾಲ್ಕು ಪಂಚಾಯತ್ಗಳು ಆ್ಯಡ್ ಮಾಡಿದ್ದೇವೆ.